ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಸುಳೆಗಾಳಿ ಗ್ರಾಮದಲ್ಲಿ ವಿದ್ಯುತ್ ತಂತಿ ತಗುಲಿ ಎರಡು ಕಾಡಾನೆಗಳು ದಾರುಣವಾಗಿ ಸಾವನ್ನಪ್ಪಿದಂತಹ ಘಟನೆ ನಡೆದಿದೆ. ಇತ್ತೀಚೆಗೆ ಖಾನಾಪುರ ತಾಲೂಕಿನಲ್ಲಿ ಏನು ರೈತರಿಗೆ ಒಂದು ಕಾಡಾನೆಗಳ ಕಾಟ ಹೆಚ್ಚಾಗಿತ್ತು. ಹೀಗಾಗಿ ಕಾಡಾನೆಗಳ ಕಾಟವನ್ನು ತಪ್ಪಿಸುವುದಕ್ಕೋಸ್ಕರ ಅಲ್ಲಿ ವಿದ್ಯುತ್ ತಂತಿಯನ್ನು ಹಾಕಲಾಗಿತ್ತು ಏನೋ ಅನ್ನುವಂಥ ಅನುಮಾನ ಇದೆ. ಆದರೆ ಎರಡು ಕಾಡಾನೆಗಳಿಗೆ ಒಂದು ವಿದ್ಯುತ್ ತಂತಿಯ ಸ್ಪರ್ಶದಿಂದಾಗಿ ಎರಡು ಕಾಡಾನೆಗಳು ದಾರುಣವಾಗಿ ಅಲ್ಲಿ ಸಾವನ್ನಪ್ಪಿವೆ. ಈ ಘಟನೆ ನಡೆದಿದ್ದು ಖಾನಾಪುರ ತಾಲೂಕಿನ ಸುಳೆಗಾಳಿ ಗ್ರಾಮದಲ್ಲಿ. ಹೀಗಾಗಿ ಘಟನೆ ನಡೆಯುತ್ತಿದ್ದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
हं?
ಪ್ರತಿ ವರ್ಷದ ಭತ್ತದ ಗದ್ದೆಗಳು ಬೆಳೆದು ನಿಂತಾಗ ಮತ್ತು ಕಬ್ಬಿನ ಬೆಳೆ
ते काय संपत नाही.
ಬೈಂಡಿಂಗ್ ಹೊಡಿತೇನೆ ರೀ.
ಬೆಳೆದು ನಿಂತಾಗ ಈ ಸಂದರ್ಭದಲ್ಲಿ ಕಾಡಾನೆಗಳು ಕಬ್ಬಿನ ಗದ್ದೆಗಳತ್ತ ಮತ್ತು ಭತ್ತದ ಗದ್ದೆಗಳಿಗೆ ನುಗ್ಗಿ
ಬೈಂಡಿಂಗ್ ರೀ ಇದು ಇತ್ತ ಮೇಲ್ರಿ, ತಂತಿ ಮೇಲ್ರಿ,
हे पास होताना
ಬೆಳೆಗಳನ್ನು ಹಾಳು ಮಾಡುವ
ತಂತಿ
लावलं ह्याला.
ಘಟನೆಗಳು ನಡೀತಾನೆ ಇದ್ದಾವೆ.
ಮೇಲ್ರಿ ಐಬ್ಯಾಕ್ಸ್.
ಹೀಗಾಗಿ ಆ ಕಾಡಾನೆಗಳ ಕಾಟವನ್ನು ತಪ್ಪಿಸುವುದಕ್ಕೋಸ್ಕರ ರೈತರು ತಮ್ಮ ಗದ್ದೆಗಳ ಸುತ್ತಲೂ ವಿದ್ಯುತ್ ತಂತಿಗಳನ್ನು ಹಾಕ್ತಾರೆ ಎನ್ನುವಂತಹ ಅನುಮಾನ ಕೂಡ ಇದೆ.
ಎಲ್ ಟಿ ರೀ.
ಆದರೆ ಯಾವ ವಿದ್ಯುತ್ ತಂತಿ ತಗುಲಿ ಕಾಡಾನೆಗಳು ಈ ಮೃತಪಟ್ಟಿವೆ ಅನ್ನೋದನ್ನ ಈಗ ಇಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
हं? ते काय संपत नाही.
ಬೈಂಡಿಂಗ್ ಹೊಡಿತೇನೆ ರೀ.
ಐತೆ ಸರ್, ಐತೆ ಕರೆಕ್ಟ್.
ಬೈಂಡಿಂಗ್ ಬಿದ್ದು ಹಿಚ್ ಕಟ್ ಆಗಿ ರೀ, ಕೆಳಗೆ ಬಿದ್ದೈತ್ರಿ.
ಹಚ್ಚಿನ ಹಚ್ಚಿನ ಸರ್, ಆಗ ಹಚ್ಚಿನ ರೀ. ಏನು ಸರ್, ಏನು ಸರ್?
ಇದು ಇತ್ತ ಮೇಲ್ರಿ, ತಂತಿ ಮೇಲ್ರಿ. ಹಾಂ, ತಂತಿ ಮೇಲ್ರಿ ಐಬ್ಯಾಕ್ಸ್.
हे पास होताना लावलं ह्याला.
ಹಾಂ, ಎಲ್ ಟಿ ರೀ.
किती पडले रे?
भाऊ, ए भाऊ.